ನಮಸ್ತೆ. ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಕೃಷ್ಣ ಪಕ್ಷ. ಇವತ್ತು ಚತುರ್ಥಿ ಅನ್ನುವ ತಿಥಿ ಇದೆ. ಅಂದರೆ ಇದು ನಾಲ್ಕನೇ ತಿಥಿ. ಆರುದ್ರ ನಕ್ಷತ್ರ. ಈ ಆರುದ್ರ ನಕ್ಷತ್ರ ಮಧ್ಯಾಹ್ನ ಎರಡು ಗಂಟೆ ಐವತ್ತಾರು ನಿಮಿಷದವರೆಗಿದೆ. ಚತುರ್ಥಿ ಅನ್ನುವ ತಿಥಿ ಸಂಜೆ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗಿದೆ. ಇವತ್ತು ಇರುವ ಆರುದ್ರ ನಕ್ಷತ್ರ ಅಂದರೆ ಮಧ್ಯಾಹ್ನ ಎರಡು ಐವತ್ತಾರವರೆಗೂ ಅಶುಭ ದಿನವಾಗಿ, ಕಾರ್ಯನಾಶವಾಗಿ, ಮಾರಕ ದಿನವಾಗಿರೋದರಿಂದ ಮಧ್ಯಾಹ್ನ ಎರಡು ಐವತ್ತಾರವರೆಗೂ, ಹೆಚ್ಚು ಕಮ್ಮಿ ಮಧ್ಯಾಹ್ನ ಮೂರು ಗಂಟೆ ಅಂತ ಇಟ್ಕೊಳ್ಳಿ, ಮೂರು ಗಂಟೆಯವರೆಗೂ ಅಶುಭವಾಗಿದೆ, ಶುಭವಲ್ಲ. ಆದ್ದರಿಂದಾಗಿ ಯಾವ ಕಾರ್ಯಗಳನ್ನು ಈ ಸಮಯಗಳಲ್ಲಿ ಪ್ರಾರಂಭ ಮಾಡುವಂಥದ್ದು ಉತ್ತಮವಲ್ಲ. ಆನಂತರ ಅಂದರೆ ಮಧ್ಯಾಹ್ನ ಹೆಚ್ಚು ಕಮ್ಮಿ ಮೂರು ಗಂಟೆಯ ಮೇಲೆ ನಾವು ಕೊಟ್ಟಿರುವಂಥ ನೂರು ಪರ್ಸೆಂಟು ಒಳ್ಳೆಯ ಟೈಮು ಅಂತ ಕೊಡ್ತೀವಲ್ಲ, ಅದರಲ್ಲಿ ಯಾವ ಕಾರ್ಯಗಳು ಬೇಕಾದರೂ ಪ್ರಾರಂಭ ಮಾಡಿ. ಯಾಕೆಂತಂದರೆ ಒಂದು ರೀತಿಯಲ್ಲಿ ನಕ್ಷತ್ರ ನಕ್ಷತ್ರದಿಂದ ಬರುವ ಯೋಗ ಮತ್ತು ಐದು ಇಪ್ಪತ್ತೆಂಟು ಮೇಲೆ ಹೆಚ್ಚು ಕಮ್ಮಿ ಐದೂವರೆ ಮೇಲೆ ಅಂತಂದರೆ ಅದರಲ್ಲೂ ಪಂಚಮಿಯು ಕೂಡುತ್ತದೆ. ಆ ರೀತಿಯಾದ ಸಮಯವೇ ಉತ್ತಮವಾಗಿರುತ್ತದೆ. ಇದರಲ್ಲಿ ಆ ಸಮಯವನ್ನು, ಉತ್ತಮ ಸಮಯವನ್ನು ನಾವು ನೋಡಿಕೊಳ್ಳೋಣ. ಇದರಲ್ಲೂ ವಿಶೇಷವಾಗಿ ನಾವು ಕೊಡುವಂಥದ್ದು ಏನು ಅಂತಂದರೆ, ಎಲ್ಲ ಶುಭ ದಿನದಲ್ಲೂ ಕೂಡ ಕೆಟ್ಟ ಟೈಮ್ ಇರ್ಬೋದು, ಎಲ್ಲ ಕೆಟ್ಟ ದಿನದಲ್ಲೂ ಕೂಡ ಶುಭವೂ ಇರ್ಬೋದು. ಆ ರೀತಿಯಾಗಿ ನಾವು ಇದರಲ್ಲಿ ಗಮನಿಸ್ಕೋಬೇಕು. ಈ ರೀತಿ ಈಗ ನಾವು ನೋಡೋಣ. ಬೆಳಗ್ಗೆ ಶುಭವಾಗಿಲ್ಲ, ಅದು ನಮ್ಗೆ ಗೊತ್ತಿದೆ. ಮಧ್ಯಾಹ್ನ ಎರಡು ಐವತ್ತೈದುವರೆಗೆ ಮಾತ್ರನೇ ಆ ಅಶುಭವಿದೆ. ಆದರೂ ಬೆಳಗ್ಗೆ ಎಮರ್ಜೆನ್ಸಿಗೆ ಬೇಕಾಗಿರುವ ಟೈಮ್ನ ಕೊಡ್ತೀವಿ. ಆರು ಇಪ್ಪತ್ತರಿಂದ ಎಂಟು ಇಪ್ಪತ್ತು, ಹತ್ತು ನಲವತ್ತೊಂದರಿಂದ ಎರಡು ಐವತ್ತೈದು ಮಧ್ಯಾಹ್ನ. ಇದು ಉಚಿತವಲ್ಲ, ಎಮರ್ಜೆನ್ಸಿಗೆ ಮಾತ್ರ. ಆದರೆ ಶುಭ ಸಮಯ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುವ ಸಮಯ ಸಂಜೆ ನಾಲ್ಕು ಇಪ್ಪತ್ತಾರರಿಂದ ರಾತ್ರಿ ಎಂಟು ಐವತ್ತಾರು, ರಾತ್ರಿ ಹತ್ತು ಮೂವತ್ತ್ಮೂರರಿಂದ ರಾತ್ರಿ ಎರಡು ಐವತ್ತೊಂದು. ಅದೇ ಥರ ಬೆಳಗಿನ ಜಾವ ಆರು ಆರರಿಂದ ಆರು ಇಪ್ಪತ್ತು. ಇದೆಲ್ಲ ಶುಭ ಸಮಯಗಳು. ಅದೇ ಸಮಯದಲ್ಲಿ ಇವತ್ತಿನ ಕೆಟ್ಟ ಟೈಮು ಅಂತಂದರೆ ನೂರು ಪರ್ಸೆಂಟ್ ದೋಷ ಕೊಡುವ ಸಮಯವನ್ನು ಕೂಡ ಇದೆ, ಅದನ್ನು ನೋಡಿಕೊಳ್ಳೋಣ. ಇವತ್ತು ವೃಶ್ಚಿಕ ರಾಶಿಯವರಿಗೆ ಚಂದ್ರಾಷ್ಟಮವಿದೆ, ದಿನ ಪೂರ್ತಿ ಅಂದರೆ ದೋಷವಿದೆ ಅಂತ. ಆದ್ದರಿಂದ ವೃಶ್ಚಿಕ ರಾಶಿಯವರು ಯಾವ ಮುಹೂರ್ತ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡುವಂಥದ್ದು ಉತ್ತಮವಲ್ಲ. ಸಾಮಾನ್ಯವಾಗಿ ಮಂಗಳವಾರ ಬಂದಿದೆ, ಅಶುಭ ಯೋಗವೂ ಕೂಡಿ ಬಂದಿದೆ. ಅದೇ ಸಮಯದಲ್ಲಿ ಎಂಟು ಇಪ್ಪತ್ತೆರಡರಿಂದ ಹತ್ತು ಇಪ್ಪತ್ತೊಂಬತ್ತುವರೆಗೂ ಮೃತ್ಯು ಇದೆ.
ಇನ್ನು ಮೃತ್ಯು ಪ್ರಾರಂಭವಾಗಿ ಕೆಲವೇ ನಿಮಿಷಗಳಲ್ಲಿ ಅಂದರೆ ಎಂಟು ಮೂವತ್ತೆಂಟರಿಂದ ಒಂಬತ್ತು ಇಪ್ಪತ್ತ್ನಾಲ್ಕುವರೆಗೂ ದುರ್ಮುಹೂರ್ತವಿದೆ. ಇದೆಲ್ಲ ಅಶುಭ ಸಮಯಗಳು ಹಂಡ್ರೆಡ್ ಪರ್ಸೆಂಟ್. ಒಂಬತ್ತು ಹದಿಮೂರರಿಂದ ಹತ್ತು ಮೂವತ್ತೊಂಬತ್ತು ಯಮಕಂಡ ಕಾಲ. ಮಧ್ಯಾಹ್ನ ಎರಡು ಐವತ್ತೇಳರಿಂದ ಸಂಜೆ ನಾಲ್ಕು ಇಪ್ಪತ್ತ್ನಾಲ್ಕುವರೆಗೂ ರಾಹುಕಾಲ. ರಾತ್ರಿ ಎಂಟು ಐವತ್ತೆಂಟರಿಂದ ಹತ್ತು ಮೂವತ್ತೊಂದುವರೆಗೂ ವಿಷಕಾಲ. ಅದೇ ಥರ ರಾತ್ರಿ ಅಂದರೆ ಲೇಟ್ ನೈಟು ಹನ್ನೆರಡು ಗಂಟೆ ಮೇಲೆ ಎರಡು ಐವತ್ತ್ಮೂರರಿಂದ ನಾಲ್ಕು ಇಪ್ಪತ್ತೆಂಟು ಬೆಳಗಿನ ಜಾವದವರೆಗೂ ನಕ್ಷತ್ರ ವಿಷಕಟ್ಟಿಕಾ ಕಾಲವಿದೆ. ಅದೇ ಥರ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತ ಅಂತ ಅದು ಸಮಯವೂ ಶುಭವಾಗಿಲ್ಲ. ಆ ಸಮಯ ಮೂರು ಐವತ್ತೊಂಬತ್ತರಿಂದ ಬೆಳಗ್ಗೆ ಆರು ಆರುವರೆಗೂ ಅಶುಭವಾಗಿದೆ. ಆದ್ದರಿಂದ ಈ ಸಮಯವನ್ನು ಅವಾಯ್ಡ್ ಮಾಡಿ ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡಿ. ಮಧ್ಯಾಹ್ನ ಮೂರು ಗಂಟೆವರೆಗೂ ಅಶುಭವಾಗಿರೋದ್ರಿಂದ ಇವತ್ತು ತಾರಾಬಲವು ಚಂದ್ರಬಲವು ಶುಭವಾಗಿಲ್ಲ ಅಂತ ಈ ರೀತಿ ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡುವಂಥದ್ದೇ ಉತ್ತಮ ಅಂತ. ಆದ್ದರಿಂದ ನೋಡ್ಕೊಳ್ಳಿ, ಇವತ್ತು ಯಾವ ಕಾರ್ಯಗಳನ್ನು ಪ್ರಾರಂಭ ಮಾಡದೇ ಇರೋದೇ ಉತ್ತಮ. ಸರಿ, ನಾಳೆ ಚೆನ್ನಾಗಿರುತ್ತದ ಅಂತ ನೋಡ್ಬಿಡೋಣ. ನಾಳೆ ಅಂತಂದರೆ ಇಪ್ಪತ್ತನೇ ತಾರೀಕು ಬುಧವಾರ ದಿನ. ನಾಳೆ ಪಂಚಮಿ. ಈ ಪಂಚಮಿ ನಾಲ್ಕು ನಲವತ್ತೊಂಬತ್ತು ಹೆಚ್ಚು ಕಮ್ಮಿ ಸಂಜೆ ಐದು ಗಂಟೆವರೆಗಿದೆ. ಪುನರ್ವಸು ನಕ್ಷತ್ರ ಕೂಡ ಮಧ್ಯಾಹ್ನ ಎರಡು ಐವತ್ತುವರೆಗಿದೆ. ಪುನರ್ವಸು ನಕ್ಷತ್ರ ಪಂಚಮಿಯು ಕೂಡಿ ಬಂದಿರುವ ಒಂದು ಶುಭ ದಿನ. ಅದಾದ ಮೇಲೇನು ಪುಷ್ಯ ನಕ್ಷತ್ರ, ಅದು ಅಭಿವೃದ್ಧಿನೇ ಕೊಡುತ್ತದೆ. ಆದ್ದರಿಂದಾಗಿ ಬುಧವಾರ ಅಂದರೆ ಇಪ್ಪತ್ತನೇ ತಾರೀಕು ದಿನ ಪೂರ್ತಿ ಶುಭವಾಗಿದೆ. ಇದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ದೇವರ ಅನುಗ್ರಹ ಸಿಗಲಿ ಎಲ್ಲರಿಗೂ. ದೇವರಲ್ಲಿ ನಾವು ಬೇಡ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.